ಕಾಲ್ ಸರಿ ಇತ್ತಪ್ಪ ಅಂತಂದ್ರ
ಏನಾರ ಮಾಡ್ಬೋದಿತ್ರಿ. ಕಾಲ್ ಸರಿ ಇದ್ರ, ಸ್ವಲ್ಪ ಕಾಲಿಗೆ ಶ- ಶಕ್ತಿ ಇದ್ದಿದ್ರ ರೀ ಪಿಕ್ಚರ್ ಬಿಟ್ಟು ಬರ್ತಿದ್ದಿಲ್ಲ ನಾನು. ಎಷ್ಟ್ ಅವಕಾಶ ಸರ್ ಪಿಕ್ಚರ್ನ್ಯಾಗ.
ಎಲ್ಲ
ಹಾ, ಅಂತವು ಯಾರ್ ಕೇಳಿದ್ರು ಆಗಲ್ಲ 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 ಅಂತೇಳಿ ಹಿಂದ್ ಉಳ್ಕೊಂಬಿಟ್ಟಿನಿ.
ಅವಾಗ ಒಂದ್ ಸ್ವಲ್ಪ ಬೇಸಿದ್ರೇನ ಅವಾಗ ಮಾಡಿದ್ರೆ ಏನ್ ನಡೀತಿತ್ತು ವಯಸ್ಸಿದ್ದಾಗ?
ಹೌದ್ರಿ.
ಮಾಡ್ಲಿಲ್ಲ.
ವಯಸ್ಸಿದ್ದಾಗ ಯಾರು ಅವಕಾಶ ಕೊಡ್ಲಿಲ್ಲ ಸರ್. ಬೆಂಗಳೂರ್ ಗಿಂಗ್ಳೂರ್ ಇದ್ನಲ್ಲ ಅವಾಗ ಯಾರು ಗುರ್ತಿಸ್ಲಿಲ್ಲ ನನಗ. ಎಚ್ ಕೆ ಪಾಟೀಲ್ ಏನ್ ಗುರ್ತಿಸ್ ಕರ್ಕೊಂಡ್ ಹೋದ್ರು ನೋಡು, ಕ- ನಾವ್ ಓದಿವಿ ನೋಡು, ಅವಾಗ್ಲಿಂದ ಪೇಪರ್ನವ್ರ ಗಂಟ್ ಬಿದ್ರು.
ಹ್ಞೂನ್ರಿ.
ಮೊದಲು ಅಷ್ಟ್ ದಿನ ಬೆಂಗಳೂರಾಗ ದುಡ್ದಿನಿ ಏಳೆಂಟು ವರ್ಷ, ಯಾರು ಕೇರ್ ಮಾಡಿಲ್ಲ.
ಎಲ್ಲಿದ್ರಿ ಬೆಂಗಳೂರಲ್ಲಿ?
M G road first, next Magadi road, next Sunkadakatte, next Yelahanka, ಈಗ ದೇವನಹಳ್ಳಿ ಏರ್ಪೋರ್ಟ್ ಆಗೈತಲ್ಲ ಅಲ್ಲಿ, ನಾಗೇನಹಳ್ಳಿ ಗೇಟ್, ಯಲಹಂಕ, ಮತ್ತೆ ಈ ಕಡೆ ಇದು ಹೊಸೂರು.
ಏನ್ ಫ್ಯಾಮಿಲಿ ಸಿಂಗಲ್ ಇದ್ದಾಗ ಅಥವಾ ಫ್ಯಾಮಿಲಿ ಆದಾಗ ರೀ?
ಸಿಂಗಲ್ ಸಿಂಗಲ್ ಇದ್ದೆ ಅವಾಗ.
ಹಾ ಹಾ ಹಾ.
ಹಾ, ಮತ್ತೆ ಸುಂಕದ ಕಟ್ಟೆ ಅಂತೇಳಿ ಎಲ್ಲ ಇಡೀ ಬೆಂಗಳೂರು ಏರಿಯಾ ಏರಿಯಾನು ಕೆಲಸ ಮಾಡೀವ್ರಿ.
ಇಷ್ಟೆಲ್ಲ ತಿರ್ಗಾಡಿದ್ರಿ. ಹಾ ಹಾ.
ಹಾ, ಅವಾಗ ನಾ ಫಸ್ಟಿಗೆ ಹೋದಾಗ, ಫಸ್ಟಿಗೆ ಬೆಂಗಳೂರು ಹೋದಾಗ ಬರೇ ಹತ್ತು ಸಾವಿರ ಇದ್ದು ಜಯನಗರದಾಗ ಸೈಟ್.
ಅಬ್ಬಾ ಅಬ್ಬಾ.
ಹತ್ತು ಸಾವಿರ ಸರ್ ಅವಾಗ.
ಎಷ್ಟು ಕಡಿಮೆ. ಹ್ಮ್.
ಹ್ಮ್, ಅಷ್ಟಿದ್ದು ರೀ ಅವಾಗ. ತಗೊಂಡಿದ್ರು ಒಂದ್ ಎರಡ್ ಸೈಟ್, ಈಗ ಒಂದ್ ನೂರ್ ಕೋಟಿ ರೀ.
ಅಬ್ಬಾ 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 ಅಬ್ಬಾ. ನಿಮ್ಮಲ್ಲಿ ಇತ್ತ ಅವಾಗ ಹಣ ಇತ್ತ?
ಹ್ಮ್, ಹಣ ಇತ್ರಿ, ಇಲ್ಲಿಗೆ ತಂದ್ ಬಿಡ್ತಿದ್ದೆ ನಾನು. ಒಂದ್ ಎರಡ್ ತಿಂಗಳ ಡ್ಯೂಟಿ ಮಾಡೋದು, ಒಂದ್ ಹತ್ತು ಸಾವಿರ ಆದ್ಗಳೇನ ಮುದುಗಲ್ಲಿಗೆ ಓಡಿ ಬಂದ್ಬಿಡ್ತಿದ್ದೆ ರೀ.
ನೀವು ಆ ಟೈಮಲ್ಲಿ ಅದ ಹತ್ತು ಸಾವಿರ ಕೊಟ್ಟು ಒಂದ್ ಪ್ಲಾಟ್ ಹಿಡಿದು ಬಿಟ್ಟಿದ್ರ?
ಅಲ್ಲಿ ತಗೊಂಡಿದ್ರ ಲೈಫ್ ಆಗದ್ರಿ ಅದು. ಅವಾಗ ತಲ್ಯಾಗ ಬರಗಲ್ಲ ಸರ್ ಅದು.
ನಿಜ ನಿಜ.
ತಲ್ಯಾಗ ಬರಗಲ್ರಿ. ಇಲ್ಲಿ ಮತ್ತೆ ಮೈಸೂರಾಗ ಡ್ಯೂಟಿ ಮಾಡುವಾಗನು ಐವತ್ ಸಾವಿರ ಮೂವತ್ ಸಾವಿರ ಇದ್ದು ಹೊಲಗಳು ಇಲ್ಲಿ.
ಅವಾಗಾರ ತಗೊಂಡ್ಲಿಲ್ಲ ಅವಾಗ.
ಅವಾಗನು ತಗೊಳ್ಳಿಲ್ಲ. ಬರೇ ಒಂದ್ ಏಳ್ ಎಕರೆ, ಇಲ್ಲೊಂದ್ ಮ್ಯಾಲೆ ಒಂದ್ ಮೂರ್ ಎಕರೆ ಹಿಂಗ ತಗೊಂಡಿವಿ.
ನೀವು ಕೋಟ್ಯಾಧೀಶರು ಏನಾರ ಬೆಂಗಳೂರು ಮತ್ ಮೈಸೂರಾಗ ತಗೊಂಡ್ಬಿಟ್ಟಿದ್ರೆ ಇವತ್ತಿಗೆ.
ಹಾ, ಅಯ್ಯಯ್ಯೋ, ಬಗಲಂದ ಇತ್ತು ಸರ್ ಚಾನ್ಸ್. ಐದ್ ಎಕರೆ ಭೂಮಿ ಆ, ಇತ್ತು ಚಾನ್ಸ್. ಅದನ್ನ ಒಲ್ಲೆ ಅಂದ್ಬಿಟ್ವಿ. ಏ ಇಲ್ರಿ, ನಾವ್ ಇಲ್ಲಿರಲ್ಲ, ಮುದ್ಗಲ್ಲಿಗೆ ಹೋಗೋರ್ ನಾವು, ನಮ್ಮೂರಿಗ್ ನಾವ್ ಹೋಗ್ತೀವಿ, ಇಲ್ಲಿ ಎಲ್ಲ ನಮ್ಗೆ ಇಷ್ಟ ಇಲ್ಲ ನಾ ಅಂತ ಇದ್ದೆ ರೀ. ಅಷ್ಟೊಂದು ಚಾನ್ಸ್ ಇದ್ರುನು.
ಹ್ಮ್ ಹ್ಮ್ ಹ್ಮ್.
ಹ್ಮ್, ಹಂಗಿತ್ತು ಸರ್ ಅಲ್ಲಿ. ಏನ್ ಮಾಡ್ತೀರಿ, ಅದು ಹಣೆ ಬರಬೇಕು ಸರ್, ಎಲ್ಲದು ಸಿಗಲ್ಲ.
ನಿಜ ನಿಜ ರೀ. ಯೋಗಿ ಪಡೆದಿದ್ದ ಯೋಗಿಗೆ, ಜೋಗಿ ಪಡೆದಿದ್ದ ಯೋಗಿ ಅನ್ನಂಗ.
ಹಾ, ಮನುಷ್ಯ ಮನುಷ್ಯಾಗ ಹಾ ಏನ್ ಸಿಗ್ಬೇಕಂತ ಇರ್ತತೆ ಅಷ್ಟೇ ಸಿಗೋದು, ಅದಕ್ಕಿಂತ ಹೆಚ್ಚಿಗೆ ಸಿಗಲ್ಲ.
ಸಾಲಿ ಬಂದು ಪಂಚಾಮೃತ.
ನೀ ಹಾ ಏನಾರ ಪ್ರಯತ್ನ ಮಾಡ್ರಿ ನೀವು, ಸಿಗೋದ್ ಮಾತ್ರ ಅಷ್ಟೇ.
ಅಯ್ಯೋ ದೇವ್ರೇ, ಇರ್ಲಿ.
ಹಾ, ಹಂಗೈತ್ ನೋಡ್ರಿ. ಅದ್ ಹಣೆ ಬರ್ದಾಗ ಬರ್ದಿರ್ಬೇಕು, ಎಲ್ಲಿ ಇರ್ಲಾರ್ದು ಹುಡ್ಕೊಂಡ್ ಬರ್ತದ.
ಅಲ್ಲ, ಅಷ್ಟೆಲ್ಲಾ ನಿಮ್ಮ ಅಕ್ಕಪಕ್ಕದಲ್ಲಿ ಲಕ್ಷಾನ್ಗಟ್ಲೆ ಕೋಟ್ಯಾನ್ಗಟ್ಲೆ ಬಂದ್ ಹೋತು.
ಹೌದ್ರಿ.
ಆದ್ರ ಅದನ್ನ ನೀವು ಗುರುತಿಸ್ಲಿಲ್ಲ, ಅದನ್ನ ಗಮನಿಸ್ಲಿಲ್ಲ.
ಗಮನಿಸ್ಲಿಲ್ಲ, ಹಂಗಾಯ್ತ್ ನೋಡ್ರಿ.
ಈಗ ಪೇಚಾಡಂಗ ಆಗ್ಯದ ಬದುಕು.
ಪೇಚಾಡೋದ್ ಏನಿಲ್ರಿ, ತಿನ್ನಕ್ ಉಣಾಕ್ ಆರಾಮ್ ಐತೆ. ಅಲ್ಲಿದೆ ದುಡ್ಡು ಸ್ವಲ್ಪ ಬ್ಯಾಂಕ್ನಾಗ ಇನ್ವೆಸ್ಟ್ ಮಾಡ್ಕೊಂಡ್ ಅದೇ ಬಡ್ಡಿ ತಗೊಂಡ್ ತಿನ್ಕೊಂಡು ಜೀವನ ಮಾಡ್ಕೊಂತ ಹೊಂಟಿವ್ರಿ.
ಹ್ಮ್.
ಏನ್ ತೊಂದ್ರೆ ಇಲ್ಲ ಈಗನು.
ಇರ್ಲಿ ಇರ್ಲಿ ಏನ್
ಅದು ತಗೊಳೋದು ಏನೋ ಉಡ್ಡ ಅಡ್ಡ ಏನಾರ ಒಂದು ಒಳ್ಳೆ ಮನೆ ಕಟ್ಸ್ಕೊಳ್ಳೋದು ಹಂಗ ಹಿಂಗ ಅಂದ್ರ ಇರೋವೆಲ್ಲ ಹೋದ್ರ ಮತ್ತೆ ದುಡಿಯಕ್ ಆಗಲ್ಲ ಅಂತೇಳಿ ಗಪ್ಪನ್ ಕುಂತೀವಿ ನೋಡ್ರಿ ಅಷ್ಟ. ಮಾವಿಗೆಲ್ಲ ಗೊತ್ತ್ರಿ ನಮ್ ವಿಚಾರ.
ಏ ಅವ್ರು ಬಾಳ ನಿಮ್ ಬಗ್ಗೆ ಅಭಿಮಾನ ಬಾಳ ಐತ್ರಿ ಅವ್ರಿಗೆ.
ಹಾ, ಮಾವಿಗೆಲ್ಲ ಗೊತ್ತಾತು. ಎಲ್ಲಾರ ಇರ್ಲಿ ಕರಿದು ಒಂದ್ ಕಪ್ ಟೀ ಕುಡ್ದು ಒಂದ್ ಅರ್ಧ ತಾಸ ಏನಾರ ಕಷ್ಟ ಸುಖ ಮಾತಾಡಿ ಎದ್ದೋತಾನಂತ. ಅಲ್ಲಿ ತನ ಎಷ್ಟರ ಅವಸರ ಇರ್ಲಿ ಹೋಗಾಗಲ್ಲ.
ನಿಜ ನಿಜ ರೀ, ಹೇಳ್ತಿರ್ತಾರ ಅವ್ರು ಬಾಳ ಹೇಳಿದ್ರ.
ಹಾ ಹೌದು. ಇಲ್ಲ ಆತನ ಮತ್ತೆ ಅವಾಗ್ಲಿಂದ ಹಂಗ ಬಂದ್ಬಿಟ್ಟಿವಿ, ಮಾವಾಳಿಯ ಮಾವಾಳಿಯ ಅಂತ ಹಂಗ ಹೋಗ್ಬಿಡೋದು.
ಅಯ್ಯೋ ಮಾವಾಳಿಯ ನೀವು.
ಮತ್ತೆ
ಆ, ಅಲ್ಲೇ ನೀವ್ ಇದ್ರಲ್ಲ ಮೈಸೂರೊಳಗ, ಮೈಸೂರಾಗ ಏನ್ ಸ್ಪೆಷಲ್ ರೀ ಅಲ್ಲಿ?
ಮೈಸೂರಾಗ ಏನ್ರಿ ಅಲ್ಲೇ ನೋಡ್ತಕ್ಕ ಸುತ್ತಮುತ್ತ ಇದಾದವಲ್ರಿ, ಚಾಮುಂಡಿ ಬೆಟ್ಟ ಫಸ್ಟ್, ಸೆಕೆಂಡ್ ಝೂ ಸೆಕೆಂಡ್, ಮತ್ತೆರಡು ಇದು ಅರಮನೆ.
ಹಾ ಹಾ.
ಅರಮನೆ ನೋಡ್ಕೊಂಡ ಶ್ರೀರಂಗಪಟ್ಟಣ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಕೆ ಆರ್ ಎಸ್.
ನೀವೆಲ್ಲ ತಿರ್ಗಾಡಿರ ಆ ಭಾಗ ಎಲ್ಲ?
ಎಲ್ಲ ತಿರ್ಗಾಡಿವ್ರಿ, ಎಲ್ಲ ತಿರ್ಗಾಡಿ.
ಹ್ಮ್ ನಿಮ್ಗ ಇಷ್ಟವಾದ ಜಾಗ ಯಾವ್ದ್ರಲ್ಲಿ?
ಇಷ್ಟವಾದ ಜಾಗ ಅಂತ ಎಲ್ಲ ಎಲ್ಲವೂ ಇಷ್ಟನೇ ಇದೆ ಅಲ್ಲಿ, ಎಲ್ಲ ಚೆನ್ನಾಗೇ ಐತಲ್ಲ, ಯಾವ ಎಡ ಅಂತ ಅನ್ನೋದಿಲ್ಲ ಅಲ್ಲಿ.
ನಿಮ್ ಮೈ ಮೈ- ಈಗ ನಿಮ್ಮ ಮೈಸೂರು ಅರಮನೆಯ ಇವ್ರು ರಾಜರೇ ಅಲ್ಲಿ?
ಅರಮನೆ ಫಸ್ಟ್, ಅರಮನೆ ಫಸ್ಟ್ ರೀ ಎಲ್ಲದ್ರಾಗು. ಅಲ್ಲಿ ಸೆಕೆಂಡ್.
ಅಲ್ರಿ, ನಿಮ್ಮನ್ನ ಅಲ್ಲಿ ಕರೆಸಿ ಇಟ್ಟಿದ್ರಲ್ಲ ಸೆಲೆಬ್ರಿಟಿ ಆಗಿ ಮೈಸೂರಾಗ, ಆ ಆ- ಆ ರಾಜರೇ ಇಟ್ಟಿದ್ರಾ ಅಥವಾ ಏನ್ ಯಾರು?
ಹಾ ಹಾ. ಏ ಇಲ್ರಿ ಇಲ್ರಿ, ರಾಜರಲ್ಲ ಅದ. ನಾನ್ ಅರಮನೆಗೆ ಇದ್ದಿಲ್ಲ, ಕೆ ಆರ್ ಎಸ್ ಗಾರ್ಡನ್ಯಾಗ ಇದ್ ನಾನು. ಇಲ್ಲಿ ಡ್ಯಾಮ್,
ಹಾ ಹಾ ಅವರು ಪ್ರವಾಸಿಗಳು.
ಹಾ, ಕನ್ನಂಬಾಡಿ ಕಟ್ಟೆ ಐತಲ್ಲ ಮಂಡ್ಯ ಡಿಸ್ಟಿಕ್, ಅಲ್ಲಿದ್ದೆ ನಾನು.
ಹಾ ಹಾ ಹಾ. ಹ್ಮ್.
ಅರಮನೆ ಒಳಗ ಅವ್ರ ಅಲ್ಲೇ ಸೆಕ್ಯೂರಿಟಿ ಬಾಳ ಐತ್ರಿ, ಪೊಲೀಸ್ ಸೆಕ್ಯೂರಿಟಿ ಅವೆಲ್ಲ.
ಅಲ್ಲಿ ಬಿಟ್ಕೊಳಲ್ಲ ಯಾರನ್ನು.
ಹಾ, ಅಲ್ಲಿ ಅಲ್ಲಿ ಇಲ್ರಿ, ಅಲ್ಲಿ ಅಂದ್ರ ಡಿಪಾರ್ಟ್ಮೆಂಟ್ನಾರ ಅದಾರ ಎಲ್ಲಾರು ಅಲ್ಲಿ.
ಹಾ ಹಾ.
ಹಾ,
ಇಲ್ಲಿ ಕೆ ಆರ್ ಎಸ್ ಡ್ಯಾಮಿನ ಮುಂದೆ ಇದ್ರಲ್ಲ, ಅಲ್ಲಿ ಯಾರು ಅದು ಜವಾಬ್ದಾರಿ ನಿಮ್ಮ?
ಅಲ್ಲೇ ಕೆ ಆರ್ ಎಸ್ ಡ್ಯಾಮ್ ಮುಂದಿದ್ದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದ ಆತನೇ ಎಲ್ಲ ಇದು ಹೆಡ್ ಅದಕ್ಕ ಡ್ಯಾಮಿಗೆ.
ಹ್ಮ್. ಹಾ ಹಾ.
ಆಮೇಲೆ ಮೈಸೂರಾಗ ಎಂ ಡಿ ಇರ್ತಿದ್ರು.
ಮತ್ತ ಅವ್ರ ಹೆಂಗ್ ನಿಮ್ ಪರಿಚಯ ಆದ್ರು ಫಸ್ಟ್ ಎಲ್ಲ?
ನೆಕ್ಸ್ಟ್ ಎಲ್ಲೇ ಪರಿಚಯ ಗಿರ್ಚಯ ಏನೋ ಅವ್ರು ಹಚ್ಕೊತಿದ್ದಿಲ್ ಬಿಡ್ರಿ ಯಾರು.
ಹಂಗೆ ನೀವೇ ಸ್ವತಃ ಓನ್ ಇದಾಗಿ ಕೆಲಸ ಇದು ಮಾಡಿದ್ರಿ?
ಹಾ, ಲಾಸ್ಟಿಗೆ ಓನ್ ಆಗಿ ಇದ್ ಮಾಡಿದೆ ನಾನು ಅಲ್ಲಿ ಒಂದ್ ಎರಡು ವರ್ಷ ಅಷ್ಟೇ ಅವರಿಂದ ಸಂಬಳ ತಗೊಂಡಿನಿ ನೋಡ ಅಷ್ಟೇ.
ಹ್ಮ್
ಐದ್ ಸಾವಿರ ಅಂತೇಳಿ ಸಹಾಯಧನ ಅಂತ ಕೊಡ್ತಿದ್ರು.
ಹ್ಮ್ ಹ್ಮ್.
ಅವು ವೋಚರ್ ರೆಸಿಪ್ಟ್ ಅದು ಇದು ಬರ್ದು ಇದ್ ಮಾಡಿ ಕೊಡ್ತಿದ್ರು.
ನೀವು ಡೈಲಿ ಡೈಲಿ ಏನ್ ಊಟ ಮಾಡ್ತೀರಿ?
ಇದು ತರ್ ಡೈಲಿ ರೊಟ್ಟಿ.
ರೊಟ್ಟಿ, ರಾಗಿ ಮುದ್ದೆ?
ಹ್ಞೂನ್ರಿ. ರಾಗಿ ಮುದ್ದೆ ಯಾವಾಗಾರ ಮಾಡ್ತಾಳ್ರಿ ಮನ್ಯಾಗ, ಯಾವಾಗಾರ ತಿನ್ಬೇಕ್ ಅನ್ಸಿದಾಗ. ಅಲ್ಲಿ ಮೈಸೂರಾಗ ಬೇರೆ ಅದ ಉಣ್ತಿದ್ವಲ್ಲ, ಮ ತಿನ್ಬೇಕ್ ಅನ್ಸಿದಾಗ ಮಾಡ್ತಾಳ.
ಹಾ ಹಾ ಹಾ.
ರಾಗಿ ಹಿಟ್ಟು ಅಂತ ಇಟ್ಟಿರ್ತೀವಿ ಸ್ಟಾಕ್.
ಹಾ ಹಾ. ಎಷ್ಟು ಮಕ್ಕಳು ರೀ ನಿಮ್ಗೆಲ್ಲ?
ಇಬ್ರಲ್ಲ,
ಇಬ್ರು, ಒಂದ್ ಗಂಡು ಒಂದ್ ಹೆಣ್ಣು.
ಹೆಣ್ಣು ಗಂಡ ಇನ್ನೊಂದ್ ಹೆಣ್ಣು ನೋಡಿರ್ಬೇಕ್ರಿ ನೀವು.
ಹಾ. ಹ್ಮ್ ಹ್ಮ್ ಹ್ಮ್.
ಅವತ್ತ ನೋಡಿದ್ರಲ್ಲ ಮನ್ಯಾಗ ಊಟ ಮಾಡತ್ನ್ಯಾಗ ಕುಂತಿದ್ವಿ ಅಲ್ಲಿ ಇಲ್ಲಿ ಎಲ್ಲ.
ಏ ನಮಗ್ ಬಾಳ ಸತ್ಕಾರ ಮಾಡಿದ್ರಿ ನೀವು, ಬಾಳ ಪ್ರೇಮ ಮಾಡಿದ್ರಿ.
ಏನ್ ಸತ್ಕಾರ ಇಲ್ರಿ, ಬಾ ನೀವೇ ಬ್ಯಾರ್ಯಾರ ಅಲ್ಲ ಈಗ ಮಲಪ್ಪ ಅಂದ್ರ ನಮಗ್ ಬಾಳ ಇದು. ಹಂಗಾಗಿ ಮತ್ತೆ ನಾವ್ ಒಂದೊಮ್ಮೆ ರಿಲೇಷನ್ ಇದ್ದಂಗ ಈಗ ಅದು ಚಾನಲ್.
ರಿಲೇಷನ್ ಇದ್ದಂಗಲ್ರಿ.